ಗೊತ್ತಿಲ್ಲದೆ ನಾನಲ್ಲಿ ಒಬ್ಬ ಕತೆಗಾರ ಅವ್ರ ಜೊತೆ ಮಾತಾಡಕ್ ಶುರು ಆಗ್ತಿತ್ತು. ಏನಾಗಿದೆ ನಂಗೇನೋ ಆಗಿದೆ, ನನ್ನ ಎದೆ ಏನೇನೋ ಅಂತಿದೆ, ನೆತ್ತಿ ಕಣ್ಣ ಮುಕ್ಕಣ್ಣ ನಲ್ಲ ನಿವ ನೆಟ್ಟ ಕಣ್ಣ ಕಟ್ಟಾಳಿವ ಕಡುಗಲಿ ಸಚ್ಚಿ, ದಿಟ್ಟ ನಡೆಯುವ ನಿಟ್ಟ ಕಡೆ ಕೊಟ್ಟ ಮಾತಿಗೆ ತಪ್ಪದ ಗಟ್ಟಿಗ ಸಚ್ಚಿ, ನಿನ್ನ ಕಂಡ ಕ್ಷಣದಿಂದ ಅಂತ ಒಂದು, ಅದು ತುಂಬಾ ದೊಡ್ಡ ಮಟ್ಟಕ್ಕೆ ಹಿಟ್ಟಾಗುತ್ತೆ. ಎರಡನೇ ಸಾಂಗು ಬರ್ದೆ, ಏಕೋ ಏನೋ ನನ್ನಲ್ಲಿ ಅಂತ. ನಮಸ್ಕಾರ, ನಾನು ನಿಮ್ಮ ರಾಮ್ ನಾರಾಯಣ್, ಆ ಚಲನಚಿತ್ರ ಸಾಹಿತಿ, ಸಂಭಾಷಣೆಕಾರ ಮತ್ತು ನಿರ್ದೇಶಕ. ಆ ನಾನು ಚಿತ್ರರಂಗಕ್ಕೆ ಹೇಗ್ ಬಂದೆ, ಯಾವ ರೀತಿ ನನ್ನ ಚಿತ್ರರಂಗದಲ್ಲಿ ಒಂದು ಪಾದಾರ್ಪಣೆ ಆಯ್ತು ಅನ್ನೋದಕ್ಕೆ ಒಂದು ಸಣ್ಣ ಕತೆ. ಏನಂದ್ರೆ, ನನಗೆ ಮುಂಚೆಯಿಂದ ಒಂದಷ್ಟು ಕವನಗಳು ಏನೋ ಮನ್ಸಿಗೆ ಬಂದಿದ್ದು ತೋಚಿದ್ದೆಲ್ಲ ಗೀಚೋ ಅಂತ ಅಭ್ಯಾಸ. ಅದು ಸ್ಕೂಲ್ ಡೇಸಿಂದ ಕೂಡ ಬರಿತಾ ಇದ್ದೆ. ಅದನ್ನ ಬರೆದು ಪುಸ್ತಕದಲ್ಲಿ ಹಾಗೆ ಇಟ್ಕೊಳ್ತಿದ್ದೆ ಹೊರತು ಅದೆಲ್ಲೂ ಯಾರಿಗೂ ತೋರ್ಸಕ್ಕಾಗ್ಲಿ ಹೇಳಕ್ಕಾಗ್ಲಿ ಹೋಗ್ತಿರ್ಲಿಲ್ಲ. ಏನೋ ಒಂದು ಸಂಕೋಚನೂ ಇತ್ತು, ಏನ್ ಬರ್ದಿದೀವೋ ಅದು ತೋರ್ಸಕ್ಕೆ ಯಾರೇನಂತಾರೋ ಏನ್ ಅನ್ಕೊಂತಾರೋ ಅಂತ. ಆದ್ರೆ ಮನ್ಸಲ್ಲಿ ಏನೋ ಒಂದು ಬರ್ತಾ ಇತ್ತು ಕೆಲವು ವಿಷಯಗಳು, ಅದನ್ನ ಬರ್ದಿಡ್ತಿದ್ದೆ. ಆ ಅದೆಲ್ಲ ಒಂದು ಸಂಗ್ರಹ ಆಗಿ ಒಂದಷ್ಟು ಮೂರ್ನಾಲ್ಕು ಪುಸ್ತಕಗಳೇ ಆಗಿತ್ತು. ಆ ನಾನು ಕಾಲ್ ಸ್ಕೂಲ್ ಡೇಸ್, ಕಾಲೇಜ್ ಡೇಸ್ ಎಲ್ಲ ಟೈಮಲ್ಲೂ ಬರ್ದಿರೋದೆಲ್ಲ ಹಂಗೆ ಒಂದು ಸ್ಟೋರ್ ಮಾಡಿದ್ದೆ. ಆ ಹೀಗೆ ಒಂದಿನ ನಮ್ಮ ಅಣ್ಣ ಅವ್ರು ಬಂದು ನಮ್ಗೆ, ಅವ್ರು ಬಂದು ಆಯುರ್ವೇದಿಕ್ ಡಾಕ್ಟ್ರು, ಅವರ ಒಂದು ಕ್ಲಿನಿಕ್ಗೆ ಯಾರೋ ಒಬ್ರು ವಿ ಮನೋಹರ್ ಅವ್ರ ಪರಿಚಯ ಇರೋ ಒಬ್ಬ ವ್ಯಕ್ತಿ ಬಂದಿದ್ರು. ನಮ್ಮಣ್ಣ ಅವ್ರ ಹತ್ರ ಮನೋಹರ್ ಅವರ ನಂಬರ್ ತಗೊಂಡು ಒಂದ್ ದಿವಸ ನನಗೆ ಕೊಟ್ರು. ನೋಡು, ಮ್ಯೂಸಿಕ್ ಡೈರೆಕ್ಟ್ರು, ನೀನೇನೇನೋ ಹಾಡುಗಳು ಬರ್ಕೊಂತ ಇರ್ತೀಯಲ್ಲ, ಒಂದ್ಸರಿ ನೋಡು, ಅವ್ರಿಗೇನೋ ಟ್ರೈ ಮಾಡು ಕೊಡು ಅಂತ. ಅವ್ರಿಗೆ ಗೊತ್ತಿತ್ತು ನಾನು ಸ್ವಲ್ಪ ಸಿನಿಮಾದ ಹಾಡುಗಳು ಬರಿಬೇಕು ಅನ್ನೋ ಒಲವಿದೆ ಅಂತ. ಪ್ರಯತ್ನ ಅಂತೂ ಎಲ್ಲೂ ಮಾಡಿರ್ಲಿಲ್ಲ, ಗೊತ್ತಿರ್ಲಿಲ್ಲ ಎಲ್ಲಿ ಹೋಗ್ಬೇಕು ಏನ್ ಮಾಡ್ಬೇಕು ಅಂತ. ಹಾಗಾಗಿ ನಮ್ಮಣ್ಣ ಅದೊಂದು ಹೆಲ್ಪ್ ಆಯ್ತು ಅವ್ರ ಕಡೆಯಿಂದ. ಸರಿ, ಆ ನಂಬರ್ ತಗೊಂಡೆ, ಮನೋಹರ್ ಸರ್ಗೆ ಫೋನ್ ಮಾಡಿದೆ ಒಂದಿನ. ಮನೆಗೆ ಬನ್ನಿ ಅಂತ ಅಂದ್ರು. ಸರಿ, ಮನೆಗೂ ಹೋದೆ. ಮನೆಗೆ ಹೋಗಿ ನಾನು ಬರ್ದಿರೋದೆಲ್ಲ ತಗೊಂಡೋಗಿ ಅವ್ರಿಗೆ, ಯಾರೋ ಒಬ್ರು ಫಸ್ಟ್ ಟೈಮ್ ನಾನು ಬರ್ದಿರೋ ಹಾಡುಗಳೆಲ್ಲ ತೋರಿಸ್ತಾ ಇದ್ದೀನಿ ನಾನು. ಆ ಅವರು ನೋಡಿ ಬಹಳ ಖುಷಿ ಪಟ್ರು. ಆ ಚೆನ್ನಾಗಿದೆ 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 ಅಂತ ಹೇಳಿ ಪುಸ್ತಕ ಎಲ್ಲ ತಿರುವಾಕಿ, ಚೆನ್ನಾಗಿ ಬರ್ದಿದ್ಯಪ್ಪ, ಆ ಒಳ್ಳೇದಾಗ್ಲಿ ಅಂತಂದ್ರು. ಸರ್ ಏನಾದ್ರು ಅವಕಾಶ ಇದ್ರೆ ಹೇಳಿ ಸರ್ ಅಂತಂದೆ. ಆ ಹೇಳ್ತೀನಪ್ಪ ಅಂದ್ರು. ಸೊ ಸಾಧಾರಣವಾಗಿ ಹೇಳಿ ನನ್ಗೆ ಕಳಿಸ್ಕೊಟ್ರು. ನಾನು ಬಂದ್ಬಿಟ್ಟೆ. ಒಂದು ಹದಿನೈದು ದಿನ ಆದ್ಮೇಲೆ ಒಂದಿನ ಒಂದ್ ಲ್ಯಾಂಡ್ ಲೈನ್ ಅವಾಗೆಲ್ಲ, ಸೊ ಲ್ಯಾಂಡ್ ಲೈನ್ ಫೋನ್ ಬಂತು, ನಂಬರು ಮನೋಹರ್ ಸರ್ದು. ಆ ನಮ್ಮ ಅಣ್ಣವರೇ ಮಾತಾಡಿದ್ರು ಅವಾಗ. ರಾಮನಾರಾಯಣ್ ಇದಾರ ಅಲ್ಲಿ ಅಂದ್ರೆ, ಸರ್ ಅವ್ನು ಆಚೆ ಹೋಗಿದ್ದಾನೆ, ಆ ಈ ತರ ಮನೋಹರ್ ಮಾತಾಡ್ತೀನಿ, ಬಂದ್ರೆ ಒಂಚೂರು ಕಳಿಸ್ಕೊಡಿ ಅಂತ. ಸರಿ, ನಮ್ಮ ಅಣ್ಣ ನನಗೆ ವಿಷಯ ತಿಳಿಸಿದ್ರು. ನಾನು ಇಮಿಡಿಯೇಟ್ ಆಗಿ ಆ ಮನೋಹರ್ ಸರ್ ಮನೆಗೆ ಹೋದೆ. ಹೋದ್ರೆ ಅವ್ರು ಆಕ್ಚುಲಿ ನನಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರು. ನಾನು ಹೋಗಿದ ತಕ್ಷಣ, ಓ ರಾಮನಾರಾಯಣ್ ಬಂದ್ರ, ನೋಡಿ ಇಲ್ಲಿ ಒಬ್ರು ಪ್ರೊಡ್ಯೂಸರ್ ಬಂದಿದ್ದಾರೆ, ಅವ್ರ ಜೊತೆ ಹೋಗಿ ಆ ನಿಮ್ಗೊಂದು ಹಾಡು ಬರೆಯೋ ಅವಕಾಶ ಇದೆ, ನೀವು ಬರೀರಿ ಅಂತ. ಬಹಳ ಖುಷಿ ಆಯ್ತು, thank you sir ಅಂತ ಹೇಳ್ಬಿಟ್ಟು ಅಲ್ಲಿಂದ ಒಬ್ರು ಪ್ರೊಡ್ಯೂಸರ್ ರಾಮಕೃಷ್ಣ ಅಂತ, ಅವ್ರ ಜೊತೆ ಸೀದಾ ನಾನು ಅಶ್ವಿನಿ ಆಡಿಯೋಗೆ ಬರ್ತೀನಿ. ಅಶ್ವಿನಿ ಆಡಿಯೋಗೆ ಬಂದ್ರೆ ಅಲ್ಲಿ ಗುರುಕಿರಣ್ ಅವ್ರನ್ನ ಪರಿಚಯ ಮಾಡಿಸ್ತಾರೆ ನನ್ಗೆ. ನಾನೇನ್ ಅಂದ್ಕೊಂಡೆ, ಮನೋಹರ್ ಸರ್ ಯಾವ್ದೋ ಹಾಡು ಮ್ಯೂಸಿಕ್ ಮಾಡಿರ್ತಾರೆ, ಅದಕ್ಕೆ ನನ್ಗೆ ಇಲ್ಲಿ ಕರ್ಕೊಂಡ್ ಬಂದವ್ರೆ ಅಂತ. ಬಟ್ ಅದಲ್ಲ ವಿಷಯ, ಗುರುಕಿರಣ್ ಅವರು ಮ್ಯೂಸಿಕ್ ಮಾಡ್ತಿರುವಂತ ಸಿನಿಮಾ. ಮನೋಹರ್ ಅವರು ನನ್ ಬಗ್ಗೆ ಗುರುಕಿರಣ್ ಅವ್ರಿಗೆ ಹೇಳಿದ್ದಾರೆ, ಈ ತರ ಒಬ್ಬ ಹುಡುಗ ಬರ್ತಾನೆ, ಅವ್ನ ಕೈಯಲ್ಲಿ ಹಾಡು ಬರ್ಸಿ ಚೆನ್ನಾಗ್ ಬರೀತಾನೆ ಅಂತ. ಗುರುಕಿರಣ್ ಅವರು ಮನೋಹರ್ ಸರ್ ಹೇಳಿದ್ಮೇಲೆ ಅದೊಂದು ಇದಿದ್ದಂಗೆ ಗೆರೆ, ಅವ್ರು ಹೇಳಿದ್ಮೇಲೆ ಮುಗೀತು, ಅಷ್ಟು ಕಾನ್ಫಿಡೆಂಟ್ ಅವ್ರಿಗೂ ಕೂಡ. ಸರಿ ಬನ್ನಿ ರಾಮನಾರಾಯಣ್ ನೀವೇನಾ? ಹೌದು ಸರ್, ಬನ್ನಿ ಒಂದು ಸಾಂಗ್ ಇದೆ ಕೇಳಿಸ್ಕೊಡಿ ಅಂತ. ಫಸ್ಟ್ ಟೈಮ್ ಒಂದು ಸ್ಟುಡಿಯೋ ಒಳಗಡೆ ಎಂಟ್ರಿ ಕೊಟ್ಟಿದ್ ನನ್ನ ಲೈಫಲ್ಲಿ ಒಂದನೇದಾದ್ರೆ, ಎರಡನೇದು ಗುರುಕಿರಣ್ ಅವ್ರನ್ನ ನೋಡ್ತಿರೋದು ಒಂದು ತುಂಬಾ ಒಂದು ಅಗಾಧವಾದಂತ ಪ್ರತಿಭೆ ಅವರು. ಅವ್ರನ್ನ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ ಅವ್ರನ್ನ ಮೀಟ್ ಮಾಡ್ತೀನಿ ಅಂತ. ಆಮೇಲೆ ಒಂದು ಸ್ಟುಡಿಯೋ ಒಳಗೆ ಕೂರಿಸ್ಬಿಟ್ಟು ಒಂದು ಸಾಂಗ್ ಕೇಳಿಸ್ತಾವ್ರೆ. ಆ ಸಾಂಗ್ ಅಲ್ಲಿ ಸಾಹಿತ್ಯ ಇರಲ್ಲ, ಬರೀ ಮ್ಯೂಸಿಕ್ ಇರುತ್ತೆ. ನನ್ಗೆ ಅವೆಲ್ಲ ಯಾವ ಊಹೆನೂ ಇರ್ಲಿಲ್ಲ, ಹೀಗಿರುತ್ತೆ ಹಾಗಿರುತ್ತೆ ಅಂತ. ಅದನ್ನೆಲ್ಲ ಒಂದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ, ಬಹಳ ಖುಷಿ ಆಯ್ತು. ಸಾಂಗ್ ತುಂಬಾ ಚೆನ್ನಾಗಿ ಮೆಲೋಡಿ ಆಗಿತ್ತು. ಆ ಈ ಹಾಡು ಬರಿಬೇಕು, ಇದಕ್ಕೆ ಸಿಚುವೇಶನ್ ಎಲ್ಲ ನಿಮ್ಗೆ ಡೈರೆಕ್ಟರ್ ಹೇಳ್ತಾರೆ, ಆ ಪ್ರೊಡ್ಯೂಸರ್ ಜೊತೆ ಹೋಗಿ ಅವ್ರ ಜೊತೆ ಮೀಟ್ ಮಾಡಿಸ್ತಾರೆ ಡೈರೆಕ್ಟರ್ನ. ಸರಿ ಆಯ್ತು ಅಂತ ಪ್ರೊಡ್ಯೂಸರ್ ಜೊತೆ ಅಲ್ಲಿ ಕ್ಯಾಸೆಟ್ ಕೊಟ್ರು. ಆ ಕ್ಯಾಸೆಟ್ ತಗೊಂಡು ಟ್ಯೂನ್ದು ಪ್ರೊಡ್ಯೂಸರ್ ಜೊತೆ ಸೀದಾ ಹೊರಟೆ. ಪ್ರೊಡ್ಯೂಸರ್ ನನ್ನ ಮತ್ತೆ ಅಲ್ಲಿಂದ ಕರ್ಕೊಂಡು ಒಂದು ಶೂಟಿಂಗ್ ಸ್ಪಾಟ್ಗೆ ಹೋದ್ರು. ಅಲ್ಲಿ ಹೋಗ್ತೀನಿ, ಓಂ ಪ್ರಕಾಶ್ ಅವರು ಶೂಟಿಂಗ್ ಅಲ್ಲಿ ಡೈರೆಕ್ಟ್ ಮಾಡ್ತಾ ಇರೋಂಥ ಒಂದು ಸಿನಿಮಾ ಅದು. ಅವ್ರನ್ನ ನೋಡಿ ಇನ್ನೊಂದು ಲೆವೆಲ್ಗೆ ಎಕ್ಸೈಟ್ ಆಗ್ಬಿಟ್ಟೆ. ಅಂದ್ರೆ ಅವರೆಲ್ಲ ತುಂಬಾ ಸಾಧನೆಗಳು ಮಾಡಿದಂಥವ್ರು, ದೊಡ್ಡ ದೊಡ್ಡ ಹಿಟ್ ಕೊಟ್ಟಂತ ಸಿನಿಮಾ ಡೈರೆಕ್ಟರ್ಸು. ಯಾವ್ದೋ ಒಂದು ಚಿಕ್ಕ ಪುಟ್ಟ ಸಿನಿಮಾ ಅವಕಾಶ ಸಿಕ್ಕಿದ್ರೆ ಸಾಕು ಅನ್ಕೊಂಡು ಇದ್ದಂತ ವ್ಯಕ್ತಿ ನಾನು. ಅದರಲ್ಲಿ ಇಂಥ ದೊಡ್ಡ ವ್ಯಕ್ತಿಗಳನ್ನ ಮೊದಲನೇ ಸಾರಿ ಭೇಟಿ ಆಗ್ತಿರೋದು ಎಕ್ಸೈಟ್ಮೆಂಟ್ ನನ್ಗೆ. ಸರಿ, ಮನೋಹರ್ ಸ ಓಂ ಪ್ರಕಾಶ್ ಅವ್ರನ್ನ ಅಲ್ಲಿ ಮೀಟ್ ಮಾಡಿಸಿದ್ರು. ಸರ್ ಗುರುಕಿರಣ್ ಅವ್ರು ಕಳ್ಸಿದ್ರು, ಈ ಹುಡುಗ ಸಾಂಗ್ ಬರೀತಾನೆ ಅಂತ, ಈ ಟ್ಯೂನ್ ಎಲ್ಲ ಕೊಟ್ಟಿದ್ದಾರೆ. ಅವರು ಹೆಸರು ಸಹ ಏನು ಅಂತ ಕೇಳಲಿಲ್ಲ, ಕೂರಿಸ್ಕೊಂಡು ಚೇರ್ ಹಾಕಿ ಊಟ ಮಾಡಿದ್ರ ಇಲ್ಲ, ಸರಿ ಮೊದ್ಲು ಊಟ ಮಾಡಿ ಅಂತ ಊಟನೂ ಮಾಡಿಸಿ, ಆಮೇಲೆ ನೋಡಿ ಇದು ಸೀನ್ ಹಿಂಗಿರುತ್ತೆ, ಈ ತರದೊಂದು ಸಿಚುವೇಶನ್, ಈ ತರ ಒಂದು ಸಾಂಗ್ ಬೇಕು, ಈ ತರ ಒಂದು ಮೆಲೋಡಿ ಆಗಿರ್ಬೇಕು, ಹಾಗೆ ಹೀಗೆ ಅಂತ ಒಂದಷ್ಟು ಫೀಡ್ಬ್ಯಾಕ್ ಕೊಟ್ರು. ಅವ್ರು ಮಾತಾಡ್ತಾ ಇದ್ರೇನೆ ಒಂಥರ ಸ್ಪೀಡು, ಇದು ನಮ್ಗೆ ಒಂದು ಭಯ, ಜೊತೆಗೆ ಏನೋ ಟೆನ್ಷನ್ ಅಲ್ಲೇ ಅವ್ರು ಹೇಳೋದೆಲ್ಲ ಕೇಳಿಸ್ಕೊಂಡೆ. ಸರಿ, ಒಂದು ಕನ್ಫ್ಯೂಷನ್ ಅಲ್ಲೇ ಇದ್ದೆ ಹೇಳ್ಬೇಕಂದ್ರೆ. ಸರಿ, ಅದೆಲ್ಲ ತಗೊಂಡು ಸಾಂಗ್ ಅವ್ರು ಹೇಳಿ ಸಿಚುವೇಶನ್ ಎಲ್ಲ ನೋಟ್ ಮಾಡ್ಕೊಂಡು ಸೀದಾ ಮನೋಹರ್ ಸರ್ ಮನೆಗೆ ಬಂದೆ ವಾಪಸ್ಸು. ಪ್ರೊಡ್ಯೂಸರು ನನ್ನ ತಿರ್ಗಾ ತಗೊಂಬಂದು ಮನೋಹರ್ ಸರ್ ಮನೆಯಲ್ಲೇ ಬಿಟ್ರು.
ಅಲ್ಲಿ ಬಿಟ್ಮೇಲೆ ಮನೋಹರ್ ಸರ್ಗೆಲ್ಲ ಹೇಳ್ದೆ, ಸರ್ ಗುರು ಸರ್ ಆಯ್ತು, ಆಮೇಲೆ ಓಂ ಪ್ರಕಾಶ್ ಅವ್ರು ಆಯ್ತು, ಆಮೇಲೆ ಇಲ್ಲಿ ಬಂದೆ ಸರ್, ಇಷ್ಟು ಆಯ್ತು ಸರ್ ಅಂತ. ಹ್ಮ್ ಬರ್ದ್ಬಿಡು ರಾಮನಾರಾಯಣ್, ಅದು ಸಿಚುವೇಶನ್ ಅವ್ರು ಏನ್ ಹೇಳಿದಾರೆ ನೀನು ಬರೀ ಹಾಗೆ. ಸರ್ ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದೀನಿ, ನೀವೊಂದ್ಸರಿ ಹೇಳಿ ಸರ್ ಅಂತ ಹೇಳ್ಬಿಟ್ಟು, ಏ ಟೆನ್ಷನ್ ಆಗ್ಬೇಡ, ಕೂಲ್ ಆಗಿರು, ಏನ ಚೆನ್ನಾಗಿ ಬರೀತೀಯ ನೀನ್, ಬರೀ ಟ್ರೈ ಮಾಡು ಅಂತ ಹೇಳಿ ಒಂದು ಆಶೀರ್ವಾದ ಮಾಡಿದ್ರು. ಸರಿ ಅಂದ್ಬಿಟ್ಟು ಅಲ್ಲಿಂದ ಮನೆಗ್ ಬಂದೆ. ಮನೆಗ್ ಬಂದು ಒಂದಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ ಪಡ್ತಾ ಇದ್ದೀನಿ. ಫಸ್ಟ್ ಫಸ್ಟ್ ಆ ಟೆನ್ಷನ್ನು, ಏನ್ ಬರೀಬೇಕು ಏನ್ ಬರೀಬಾರ್ದು ಏನು ಆ ಕನ್ಫ್ಯೂಷನ್ ಅಲ್ಲಿ ಒಂದಷ್ಟು ಬರಿತಾ ಇದ್ದೀನಿ. ನಾನು ಏನ್ ಬರೆದ್ರು ಕೂಡ ನಮ್ಮ ಮನೇಲಿ ನಮ್ಮ ಅಣ್ಣ, ನಮ್ಮ ಆ ಅಣ್ಣಂದ್ರು ತಮ್ಮಂದ್ರು ಎಲ್ಲರೂ ಇದ್ರಲ್ಲ, ಅವ್ರಿಗೆ ಹೇಳಿದ್ರೆ ಅವ್ರು ಖುಷಿ ಪಡೋರು, ಏ ಸಖತ್ತಾಗೈತೆ ಕಣೋ, ಸಖತ್ತಾಗಿ ಬರ್ದಿದ್ಯಾ ಅಂತ ಒಂದಷ್ಟು ಹೇಳ್ತಿದ್ರು. ಆ ಬಟ್ ಅವ್ರು ಏನೋ ತಮ್ಮ ಬರ್ದವನೆ ಅಂತ ಒಂದು ಖುಷಿಯಲ್ಲಿ ಹೇಳ್ತಿದ್ರು. ಆದ್ರೂ ನನ್ಗೊಂದು ಸಣ್ಣ ಭಯ ಒಳಗಡೆ ಇತ್ತು, ಇದು ಓಕೆ ಆಗುತ್ತೋ ಇಲ್ವೋ ಅನ್ನೋ ಭಯ ಇತ್ತು. ಸರಿ, ಒಂದಷ್ಟು ಪಲ್ಲವಿಗಳು ಒಂದಷ್ಟು ಚರಣಗಳು ಬರ್ಕೊಂಡು ಒಂದೇ ಹಾಡಿಗೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಅಷ್ಟು ಬರ್ದಿದ್ದೆ. ಸೀದಾ ಅದೊಂದು ತ್ರೀ ಡೇಸ್ ಕುತ್ಕೊಂಡು ಬರ್ದಿದ್ದೆ. ಅದನ್ನ ತಗೊಂಡು ಸೀದಾ ಫಸ್ಟ್ ನಾನು ಮನೋಹರ್ ಸರ್ ಹತ್ರನೇ ಹೋದೆ. ಸರ್ ಇಷ್ಟೆಲ್ಲ ಬರ್ದಿದ್ದೀನಿ, ಈ ತರ ಎಲ್ಲ ಪ್ರಯತ್ನ ಮಾಡಿದೀನಿ ನೋಡಿ ಸರ್ ಅಂತ. ಏನೋ ಇಷ್ಟೊಂದು ಬರ್ದು ಬಿಟ್ಟಿದೀಯಾ, ಒಂದೇ ಹಾಡಿಗೆ ಎಷ್ಟು ಹಾಡು ಕೊಟ್ಟವ್ರು, ಒಂದೇ ಹಾಡ್ ಕಣೋ ಇಷ್ಟು ಬರ್ದಿದ್ಯಲ್ಲ ಅಂತ. ಸರಿ, ಅವರು ಒಂದಷ್ಟು ಟಿಕ್ ಮಾರ್ಕ್ ಮಾಡೋದು, ಇದು ಚೆನ್ನಾಗಿದೆ ಇದು ಚೆನ್ನಾಗಿದೆ ನೋಡಿ ಇದು ಚೆನ್ನಾಗಿದೆ ಅಂತ. ಅದನ್ನೆಲ್ಲ ಮತ್ತೆ ಎಲ್ಲ ಒಂದು ಫಿಲ್ಟರ್ ಮಾಡಿ ಒಂದು ಸಾಲ್ ಮಾಡಿ ಒಂದು ನೀಟ್ ಪೇಜಲ್ಲಿ ಬರ್ಕೊಂಡು, ಹ್ಮ್ ತೋ ತೋರ್ಸು ಗುರು ಏನಂತಾನೆ ನೋಡು. ಸರಿ, ಅಲ್ಲಿಂದ ನಾನೇ ಗುರು ಸರ್ನ ಮೀಟ್ ಮಾಡಕ್ಕೆ ಅಶ್ವಿನಿ ಆಡಿಯೋಗೆ ಬಂದೆ. ಮತ್ತೆ ಅವ್ರು ಅಲ್ಲೇ ಇದ್ರು. ಅವರು ಅಲ್ಲಿ twenty four into seven full busy schedule, ಅಲ್ಲೇ ಅಲ್ಲೇ ಊಟ ತಿಂಡಿ ಅಲ್ಲೇ ಮಲಗೋದು, ಅಷ್ಟು ಬ್ಯುಸಿ ಇರ್ತಾ ಇದ್ರು ಅವರು. ಸರಿ, ನಾನು ಹೋದೆ. ಆ ಟೈಮ್ಗೆ ಅವರು ಬ್ಯುಸಿ ಇದ್ರು. ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ ಮತ್ತೆ ಏನೋ ಲಿರಿಕ್ ರೆಡಿನಾ? ಹಾ ಸರ್ ರೆಡಿ ಮಾಡಿದೀನಿ ಸರ್. ಲಿರಿಕ್ ಶೀಟಿಂಗ್ ತಗೊಂಡ್ರು. ಅವ್ರಿಗೆ ಏನ್ ಅನಿಸ್ತೋ ಸೀದಾ ಆ ಕನ್ಸೋಲ್ ಅಲ್ಲಿ ಒಳಗಡೆ ಹೋಗ್ಬಿಟ್ಟು ಆ ಸೀದಾ ಅಲ್ಲಿ ಇಂಜಿನಿಯರ್ಗೆ ಹೇಳ್ಬಿಟ್ಟು ಟೇಕ್ ಮಾಡು ಅಂದ್ಬಿಟ್ಟು ಸಾಂಗ್ ಹಾಡಕ್ ಶುರು ಮಾಡಿದ್ರು. ನಾನು ಅಲ್ಲಿದ್ದವನ್ ನನ್ಗೊಂದು ಗಾಬರಿ, ಏನ್ ಓಕೆ ಆಯ್ತಾ ಇಲ್ವಾ, ಏನ್ ಏನ್ ಹೇಳಲೇ ಇಲ್ವಲ್ಲ ಹಾಗೆ ಅಂತ. ಸರಿ, ಅಲ್ಲಿ ಬಂದು ಕನ್ಸೋಲಲ್ಲಿ ನಾನು ಒಂದು ಆ ಸೌಂಡ್ ರೆಕಾರ್ಡ್ ರೂಮಲ್ಲಿ ಕೂತ್ಕೊಂತೀನಿ. ಅಲ್ಲಿ ಗುರು ಸರ್ ಹಾಡಕ್ ಶುರು ಮಾಡ್ತಾರೆ. ಅದು ಹಾಡ್ತಾ ಇದ್ರೆ ನನಗೆ ಎಷ್ಟು ಖುಷಿ ಆಗ್ತಿತ್ತು ಅಂದ್ರೆ, ಬೇರೆ ಅದನ್ನ ಎಕ್ಸ್ಪ್ರೆ ಎಕ್ಸ್ಪೆಕ್ಟು ಮಾಡಿರ್ಲಿಲ್ಲ. ಆಮೇಲೆ ಆ ಎಕ್ಸ್ಪ್ರೆಷನ್ ನಾನು ಹೆಂಗ್ ಹೇಳ್ಬೇಕೋ ಗೊತ್ತಾಗ್ತಾ ಇಲ್ಲ, ಅಷ್ಟು ಖುಷಿ ಆಗೋಯ್ತು ನನಗೆ. ಗುರು ಸರ್ ಹಾಡ್ತಾ ಇದ್ರೆ ನನ್ನ ಪದಗಳು ಅಷ್ಟು ಸೌಂಡಿಂಗ್ ಆಗಿ ವಿತ್ ಮ್ಯೂಸಿಕ್ ಅಲ್ಲಿ ಅವ್ರು ಹಾಡ್ತಾ ಇದ್ರೆ ಬಹಳ ಖುಷಿ ಆಯ್ತು. ಅದನ್ನ ಸುಮ್ನೆ ರಫ್ ಟ್ರ್ಯಾಕ್ ಅಂತ ಹೇಳಿ ಅವ್ರು ಹಾಡಿದ್ದು, ಅದನ್ನ ರೆಕಾರ್ಡ್ ಮಾಡಿದ್ರು. ಏಯ್ ಚೆನ್ನಾಗ್ ಬರ್ದಿದ್ಯಾ ಕಣೋ, ಚೆನ್ನಾಗ್ ಬಂದಿದೆ ಅಂದ್ಬಿಟ್ಟು ನನ್ಗೂ ಬೇಷ್ ಅಂದ್ರು. ಅಲ್ಲಿಂದ ಸೀದಾ ನಾನು ಮನೋಹರ್ ಸರ್ ಮನೆಗೆ ಹೋಗಿ, ಸರ್ ಗುರು ಸರ್ ಒಪ್ಕೊಂಡ್ರು, ಚೆನ್ನಾಗಿದೆ ಅಂದ್ರು, ತುಂಬಾ thanks sir ಹಾಗೆ ಹೀಗೆ ಅಂದೆ. ಏ ವೆರಿ ಗುಡ್ ವೆರಿ ಗುಡ್ ಅಂತಂದ್ರು. ಅಷ್ಟೇ. ಆಮೇಲೆ ನನಗೆ ಗೊತ್ತಿಲ್ಲ, ಒಂದು ವಾರ ನನ್ನ ಪಾಡಿಗೆ ನಾನು ಈ ಕಡೆನೇ ಇದ್ಬಿಟ್ಟೆ. ಅದು ಏನಾಯ್ತು ಏನು ಅನ್ನೋದು ನಾನು ಕೇಳಕ್ ಹೋಗ್ಲಿಲ್ಲ. ಆಮೇಲೆ ಇನ್ನೊಂದ್ ದಿನ ಒಂದು ಫೋನ್ ಬರುತ್ತೆ ಗುರು ಸರ್ ಕಡೆಯಿಂದಾನೆ, ಆ ಮತ್ತೆ ಬರ್ತೀನಿ ಸ್ಟುಡಿಯೋಗೆ, ಆ ಸಾಂಗ್ ಕೇಳೋ ಚೆನ್ನಾಗಿ ಬಂದಿದೆ ಅಂತ ಹೇಳಿ ಮೈನ್ ಸಿಂಗರ್ ಒಬ್ರು ಕೈಯಲ್ಲಿ ಆಡ್ಸಿದ್ದಾರೆ. ಅವಾಗ ಆ ಸಾಂಗ್ ಆಡಿದ್ದು ಉದಿತ್ ನಾರಾಯಣ್. ಉದಿತ್ ನಾರಾಯಣ್ ಆಡಿರೋದು ನೋಡೋ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿ ಸಾಂಗ್ ತೋರಿಸ್ತಾರೆ. ಸಿನಿಮಾ ಬಂದು ಸಚ್ಚಿ ಅಂತ ಹೇಳಿ ಓಂ ಪ್ರಕಾಶ್ ರಾವ್ ಅವರೇ ಅದರಲ್ಲಿ ಹೀರೋ ಆಗಿ ಆಕ್ಟ್ ಮಾಡಿದಂತ ಮೊದಲನೇ ಸಿನಿಮಾ, ಜೊತೆಗೆ ಅವರೇ ನಿರ್ದೇಶನ. ಅದೊಂದು ದೊಡ್ಡ ಕ್ಯಾನ್ವಾಸ್ ಅಲ್ಲಿ ಮಾಡ್ತಿದ್ದಂತ ದೊಡ್ಡ ಬಜೆಟ್ ನ ಸಿನಿಮಾ ಆಗಿತ್ತು ಸಚ್ಚಿ ಅಂತ ಹೇಳಿ. ಅದು ನನ್ನ ಮೊದಲನೇ ಸಿನಿಮಾ, ಮೊದಲನೇ ಹಾಡು. ಏನಾಗಿದೆ ನಂಗೇನೋ ಆಗಿದೆ, ನನ್ನ ಎದೆ ಏನೇನೋ ಅಂತಿದೆ, ಏನೋ ಇದೆ ಒಳಗೆ ಒಳಗೆ, ಈ ತರ ಒಂದು ಮೆಲೋಡಿಯಾಗಿ ಶುರುವಾಗುವಂತ ಒಂದು ಲವ್ ಸಾಂಗ್ ಆಗಿತ್ತು. ತುಂಬಾ ಚೆನ್ನಾಗಿ ಬಂದಿತ್ತು. ಆ ಸಾಂಗ್ ಕೇಳಿಸಿದ್ರು ಅವತ್ತು ಗುರು ಸರ್ ಕೇಳಿಸ್ಬಿಟ್ಟು ತುಂಬಾ ಚೆನ್ನಾಗಿ ಬಂದಿದೆ ಕಣೋ, ಸಿಂಗರ್ ಎಲ್ಲ ತುಂಬಾ ಚೆನ್ನಾಗಿ ಆಡಿದ್ರು, ಆ ಲೈನ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿ. ಸರಿ, ಇನ್ನೂ ಒಂದು ಸಾಂಗ್ ಇದೆ, ಆ ನೀನು ಹೋಗ್ಬಿಟ್ಟು ಆ ಓಂ ಪ್ರಕಾಶ್ ರಾವ್ ಹತ್ರ ಮತ್ತೆ ಇನ್ನೊಂದು ಸಿಚುವೇಶನ್ ಕೇಳ್ಕೊಂಡ್ರು. ನನ್ಗೆ ಇನ್ನೊಂಥರ ಡಬಲ್ ಖುಷಿ ಅವಾಗ. ಸಾಂಗ್ ಒಂದು ಬರ್ದು ಕೇಳಿ ಅದು ಚೆನ್ನಾಗಿ ಬಂದಿದೆ ಅಂತ ಹೇಳಿ, ಅದು ದೊಡ್ಡ ಸಿಂಗರ್ ಒಬ್ರು ಹಾಡಿ ಇನ್ನೊಂದು ಸಾಂಗ್ ಕೊಡೋ ಅಂತ ಅವಕಾಶ ಅವರು. ಸರಿ, ಅದು ಟ್ಯೂನ್ ಕೇಳಿದೆ, ಅದು ಒಂಥರ ಇಂಟ್ರಡಕ್ಷನ್, ಹೀರೋ ಇಂಟ್ರಡಕ್ಷನ್ ಸಾಂಗ್ ತರ ಇತ್ತು. ಸರಿ, ಅದಕ್ಕೆ ಸಿಚುವೇಶನ್ ಏನು ಅಂತ ಹೇಳ್ಬಿಟ್ಟು ಓಂ ಪ್ರಕಾಶ್ ಅವ್ರನ್ನ ಮತ್ತೆ ಹೋಗಿ ಅವ್ರನ್ನ ಭೇಟಿ ಮಾಡಿದೆ. ಅವರು ಒಂದಷ್ಟು ಅದ್ರ ಬಗ್ಗೆ ಒಂದಷ್ಟು ಫೀಡ್ಬ್ಯಾಕ್ ಕೊಟ್ರು, ಕ್ಯಾರೆಕ್ಟರೇಷನ್ ಹಿಂಗಿರುತ್ತೆ, ಹಂಗಿರುತ್ತೆ, ಆಗಿರುತ್ತೆ. ಅವರೆಲ್ಲ ಈ ಮೊದಲನೇ ಹಾಡು ಕೇಳ್ಬಿಟ್ಟಿದ್ರು. ವಿತ್ ಫೈನಲ್ ವಾಯ್ಸ್ ಮಿಕ್ಸ್ ಆದ್ಮೇಲೆ ಕೇಳಿ ಅವ್ರಿಗೂ ನನ್ನ ಮೇಲೆ ಬಹಳ ನಂಬಿಕೆ ಬಂದಿತ್ತು, ಚೆನ್ನಾಗ್ ಬರ್ದವನೆ ಹುಡುಗ, ಹೊಸಬ, ಚೆನ್ನಾಗ್ ಬರೀತಾವನೆ. ಸರಿ, ಇನ್ನೊಂದ್ ಸಾಂಗ್ ಕೊಟ್ರು. ಅದನ್ನ ತಗೊಂಡು ಸ್ವಲ್ಪ ಅದ್ರಲ್ಲಿ ಸ್ವಲ್ಪ ಈ ಹಾಡು ಬರೆಯುವಾಗ ಒಂದು ಮೀಟರ್ ಅನ್ನೋದಿರುತ್ತೆ, ಆ ಟ್ಯೂನ್ ಅಲ್ಲಿ ಪದಗಳನ್ನ ಕೂರಿಸ್ಬೇಕು. ಮೊದಲನೇ ಹಾಡು ಮೆಲೋಡಿ ಆಗಿದ್ದಿದ್ರಿಂದ ಸ್ವಲ್ಪ ನನಗೆ ಈಸಿ ಆಗಿ ಆಯ್ತು. ಬಟ್ ಈ ಇಂಟ್ರಡಕ್ಷನ್ ಸಾಂಗ್ ಅಲ್ಲಿ ಸ್ವಲ್ಪ ಸ್ಪೀಡ್ ಇರುತ್ತೆ, ಸ್ವಲ್ಪ ರಫ್ ಇರುತ್ತೆ, ಅದು ಹೇಗೆ ಅನ್ನೋದು ಒಂದ್ ಸ್ವಲ್ಪ ಕನ್ಫ್ಯೂಸ್ ಆಯ್ತು. ಮತ್ತೆ ನಾನು ಮನೋ ಮನೋಹರ್ ಸರ್ನ ಮೀಟ್ ಮಾಡಿದೆ. ಅವ್ರೊಂಥರ ನನ್ಗೆ ಸಿನಿಮಾ ಗುರುಗಳು. ಆ ಅವರು ಮತ್ತೆ ಅದನ್ನ ಹೇಳಿದ್ರು, ನೋಡಿ ಇದು ತಕಿಟ ತಕಿಟ ಈ ತರ ಲಘು ಗುರು ಬರುತ್ತೆ, ಈ ಹಾಡಲ್ಲಿ ಸ್ವಲ್ಪ ಪದಗಳು ಆ, ಒತ್ತಕ್ಷರಗಳು ಹಾಗೆ ಹೀಗೆ ಎಲ್ಲ ಕೂರಿಸ್ಬೇಕಾಗತ್ತೆ, ಆ ನೀನೊಂದ್ ವರ್ಷನ್ ಬರೀ, ಆಮೇಲೆ ಏನಾದ್ರು ಇದ್ರೆ ತಿದ್ದುಪಡಿ ಮಾಡೋಣ ಅನ್ನೋ ತರ ಒಂದ್ ಧೈರ್ಯ ಕೊಟ್ರು. ಒಂದ್ ಹಾಡು ಬರ್ದಿದ್ದು ಧೈರ್ಯ ಬಂದಿತ್ತು ನನ್ಗೆ ಸ್ವಲ್ಪ. ಹಾಗಾಗಿ ತಗೊಂಡು ಮತ್ತೆ ಹೋದೆ. ಅಲ್ಲಿ ಓಂ ಪ್ರಕಾಶ್ ಅವ್ರು ಹೇಳಿದಂಥ ಸಿಚುವೇಶನ್ಸ್ಗೆ ಏನೇನ್ ಮತ್ತೆ ಆ ಹಾಡನ್ನ ಫಿಲ್ಅಪ್ ಮಾಡ್ಬೋದು ಒಂದು ಟ್ರೈ ಮಾಡಿದೆ. ತುಂಬಾ ಚೆನ್ನಾಗಿ ಹಾಡು ಬಂತು. ಆ ಹಾಡು ಬಂದು ತುಂಬಾ ಒಂಥರ ಹೀರೋಯಿಸಮ್ ಆಗಿರುವಂಥದ್ದು. ನೆತ್ತಿ ಕಣ್ಣ ಮುಕ್ಕಣ್ಣ ನಲ್ಲ ನಿವ ನೆಟ್ಟ ಕಣ್ಣ ಕಟ್ಟಾಳಿವ ಕಡುಗಲಿ ಸಚ್ಚಿ, ದಿಟ್ಟ ನಡೆ ಇವ ನಿಟ್ಟ ಕಡೆ ಕೊಟ್ಟ ಮಾತಿಗೆ ತಪ್ಪದ ಗಟ್ಟಿಗ ಸಚ್ಚಿ ಅಂತ ಈ ತರ ಒಂದು ರೈಮಿಂಗ್ ಅಲ್ಲಿ ಒಂದು ಇಂಟ್ರಡಕ್ಷನ್ ಸಾಂಗು. ಆ ಇದು ಗುರು ಸರ್ ಕೂಡ ತುಂಬಾ ಚೆನ್ನಾಗಿದೆ ಕಣೋ, ಸಕ್ಕತ್ತಾಗಿ ಬರ್ದಿದ್ಯಾ ಅಂತ ಹೇಳಿ ಅಪ್ರಿಶಿಯೇಟ್ ಮಾಡಿದ್ರು. ಸೊ ಈ ತರ ಒನ್ ಬೈ ಒನ್ ನನಗೆ ಸಿಕ್ಕಂತ ಒಂದೇ ಸಿನಿಮಾದಲ್ಲಿ ಎರಡು ಹಾಡುಗಳು ತುಂಬಾ ಒಳ್ಳೆ ಆ, ಹೆಸರು ಕೊಡ್ತು ನನಗೆ ಆ ಪಿಕ್ಚರ್ ಅಲ್ಲಿ. ಸೊ ಎರಡು ಹಾಡನ್ನು ನಾನು ಅಲ್ಲಿ ಓಕೆ ಆಯ್ತು ನನಗೆ. ಇದೆಲ್ಲ ಒಂದಷ್ಟು ಡೆವಲಪ್ಮೆಂಟ್ ಆಗ್ತಾ ಆಗ್ತಾ ನನಗೆ ಓಂ ಪ್ರಕಾಶ್ ರಾವ್ ಅವರು ನನ್ನ ನಂಬರ್ ತಗೊಂಡಿದ್ರು. ಅವರು ನನಗೆ ಒಂದ್ಸರಿ ಕಾಲ್ ಮಾಡಿ, ಆ ಬಾಪ ನೀನ್ ಫ್ರೀ ಇದ್ರೆ ಇಲ್ಲಿ ನಮ್ಮ ಆಫೀಸ್ ಇದೆ ಅಂತ ಹೇಳಿ ಅವರ ಆಫೀಸ್ಗೆ ಕರ್ಸ್ಕೊಂಡ್ರು. ಅಲ್ಲಿಗೆ ಹೋದಾಗ ನನಗೆ ನೋಡು, ನಾವೊಂದು ಕತೆ ಪ್ಲಾನ್ ಮಾಡ್ಕೊಂಡು ಶೂಟಿಂಗ್ ಅಲ್ಲಿ ಹೋಗ್ತಾ ಇದೀವಿ, ಸ್ವಲ್ಪ ಕನ್ಫ್ಯೂಷನ್ಸ್ ಇದೆ, ನೀನ್ ಆ ಬರ್ದಿರೋ ಎರಡನೇ ಸಾಂಗ್ ಅಲ್ಲಿ ಇಡೀ ಕತೆನೇ ತಂದಿದೀಯ, ನೀಟಾಗಿ ಬರ್ದಿದೀಯ, ನಾವೆಲ್ಲ ಬಾಯಲ್ಲಿ ಹೇಳಿದ ಪದಗಳನ್ನ ನೀನ್ ನೀಟಾಗಿ ಕತೆ ರೂಪದಲ್ಲಿ ಸಾಂಗ್ ಅಲ್ಲಿ ತಂದಿದ್ದು ತುಂಬಾ ಚೆನ್ನಾಗಿ ಬಂದಿದೆ, ಸ್ವಲ್ಪ ಈ ಕತೆಗೆ ನೀನು ಕೂತ್ಕೊಂಡು ಡಿಸ್ಕಸ್ ಮಾಡೋಣ ಅಂತ ಹೇಳಿ ನನ್ನನ್ನು ಅವ್ರ ಜೊತೆ ಕರ್ಕೊಂಡು ಟ್ರಾವೆಲ್ ಮಾಡಿದ್ರು. ನನ್ಗೆ ಅದೆಲ್ಲ ತುಂಬಾ ಹೊಸ ಎಕ್ಸ್ಪೀರಿಯನ್ಸ್. ಒಂದು ಕತೆ ಡಿಸ್ಕಷನ್ ಹೇಗಾಗುತ್ತೆ, ಸ್ಕ್ರೀನ್ ಪ್ಲೇ ಹೇಗ್ ಮಾಡ್ತಾರೆ, ಡೈಲಾಗ್ ಏನು, ಇದೇನು ಗೊತ್ತೇ ಇಲ್ಲ. ಅವ್ರು ಫಸ್ಟ್ ಆಫ್ ಆಲ್ ಅಲ್ಲಿ ನನ್ನ ಅವ್ರ ಆಫೀಸಿಗೆ ಕರೆಸಿ ಆ ರೂಮಲ್ಲಿ ಆ ಡಿಸ್ಕಷನ್ ಮಾಡೋ ಟೀಮ್ ಜೊತೆ ನನ್ನನ್ನ ಇನ್ವಾಲ್ವ್ ಮಾಡ್ಕೊಂಡು, ಮೊದಲನೇದೇ ಅನ್ ಈ ಸಿನಿಮಾ ಅನ್ನೋದೇ ಒಂದು ಹೊಸ ಜಗತ್ತಾಗಿತ್ತು ನನಗೆ, ಏನೇನು ಗೊತ್ತಿರ್ಲಿಲ್ಲ. ಅಂತದ್ರಲ್ಲಿ ಎರಡು ಹಾಡು ಬರ್ದು ಅವ್ರು ನನ್ನ ಕರೆಸ್ಕೊಂಡು ಡಿಸ್ಕಷನ್ ಅಂದಾಗ ಒಂದ್ ಕಡೆ ಹೆಮ್ಮೆನೂ ಇತ್ತು, ಒಂದ್ ಕಡೆ ಆ, ಅದು ಹೇಗೆ ಅನ್ನೋದು ನನ್ಗೆ ತಿಳ್ಕೊಳ್ಳೋ ಅಂತ ಕುತೂಹಲನು, ಹೇಗ್ ಮಾಡ್ತಾರೆ ಏನು, ಬಟ್ ನನ್ನಿಂದ ಏನ್ ಸಿಗ್ಬೋದು ಅವ್ರಿಗೆ ಗೊತ್ತಿಲ್ಲ, ನಂಗೆ ಟ್ರೈ ಮಾಡೋಣ ಅಂತ ಹೇಳಿ ನಾನು ಅವ್ರ ಜೊತೆ ಟ್ರಾವೆಲ್ ಮಾಡಿದೆ. ಸೊ ಅವಾಗ ಒಂದಷ್ಟು ಅವ್ರ ಕತೆ ಮಾತಾಡ್ತಾ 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 ನಾನು ಗೊತ್ತಿಲ್ಲದೆ ನಾನಲ್ಲಿ ಒಬ್ಬ ಕತೆಗಾರ ಅವ್ರ ಜೊತೆ ಮಾತಾಡಕ್ ಶುರು ಆಗ್ತಿತ್ತು. ಸೊ ನಾನು ಒಂದಷ್ಟು ಕಾನ್ಸೆಪ್ಟ್ ಮಾತಾಡ್ತಾ ಮಾತಾಡ್ತಾ ಅವ್ರಿಗೆ ಕೆಲವು ವಿಷಯಗಳು ಇಷ್ಟ ಆಗೋದು, ನನ್ನ ಒಂದು ಕೆಲವು ಐಡಿಯಾಸು ಡೈಲಾಗ್ಸು ಏನೋ ಅವ್ರಿಗೆ ಇಷ್ಟ ಆಗ್ತಿತ್ತು. ಅದನ್ನೆಲ್ಲ ಅವರು ರೈಟ್ ಮಾಡಿಸ್ಕೊಂಡು, ಒಂದಷ್ಟು ಜನ ರೈಟರ್ಸ್ ಇದ್ರು ಅಲ್ಲಿ, ಎಲ್ಲ ಬರ್ಕೊಂಡು ಸೊ ನಮ್ಮನ್ನ ಅವ್ರ ಜೊತೆ ಟ್ರಾವೆಲ್ ಆಗುವಂತ ಒಂದು ಅವಕಾಶ ಸಿಕ್ತು. ಆ, ಹಾಗೆ ಓಂ ಪ್ರಕಾಶ್ ಅವ್ರ ಜೊತೆ ಸುಮಾರು ಒಂದು ನಾಲ್ಕು ವರ್ಷಗಳ ಕಾಲ ನಾನು ಕೆಲಸ ಮಾಡ್ತಾ ಹೋದೆ. ಅಲ್ಲಿಂದ ಅವ್ರ ಜೊತೆ ನಾನು ಒಬ್ಬ ಆ ಡೈಲಾಗ್ ಅಲ್ಲಿ ಕೆಲವು ವಿಷಯಗಳಲ್ಲಿ ಡೈಲಾಗ್ ಬರ್ದಿದ್ದೀನಿ, ಕೆಲವು ಹಾಡುಗಳು ಬರ್ದಿದ್ದೀನಿ. ಅವರು ನಟನೆ ಮಾಡಿದಂತ ಕೆಲವು ಸಿನಿಮಾಗಳಿಗೆ ಡೈಲಾಗ್ಸು ನನ್ನ ಕೈಯಲ್ಲೇ ಬರ್ಸಿದ್ರು. ಸೊ ಈ ತರ ಒಂದಷ್ಟು ಓಂ ಪ್ರಕಾಶ್ ಅವ್ರು ಕೂಡ ನನಗೆ ಮತ್ತೊಬ್ಬ ಗುರುಗಳಾಗಿ ನನಗೆ ಸಿಕ್ಕಿದ್ರು. ಅಲ್ಲಿ ಅವ್ರ ಜೊತೆ ನಾನು ಟ್ರಾವೆಲ್ ಮಾಡ್ತಾ ಮಾಡ್ತಾ ಒಂದಷ್ಟು ನಿರ್ದೇಶನದ ಪಟ್ಟುಗಳನ್ನ ಆ ತಿಳ್ಕೊಳ್ತಾ ಇದ್ದೆ. ಅವಾಗ ನನ್ಗೆ ನಿರ್ದೇಶನ ಮಾಡ್ಬೇಕು ಅನ್ನೋದೇನಿರ್ಲಿಲ್ಲ, ಸಂಭಾಷಣೆ ಬರಿಬೇಕು ಅನ್ನೋದು ಇರ್ಲಿಲ್ಲ. ಬಟ್ ಅದು ಓಂ ಪ್ರಕಾಶ್ ಅವರ ಜೊತೆಯಲ್ಲಿ ಹೋಗ್ತಾ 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 ಸಂಭಾಷಣೆ ಕೂಡ ಬರೆಯುವಂತ ಒಂದು ಅಭ್ಯಾಸ ಆಗೋಯ್ತು. ಅದೊಂದು ಜಾಬ್, ಅದೊಂದು ಟ್ಯಾಲೆಂಟ್ ಅಂತ ಕೂಡ ನಮ್ಗೆ ಅನ್ಸಿಲ್ಲ, ಅದೇನೋ ಒಂದು ಬಂದ್ಬಿಡ್ತು ಅಷ್ಟೇ. ಅವ್ರೇನೋ ಹೇಳ್ತಿದ್ರೆ ಡೈಲಾಗ್ ಬರೀತಾ ಇದ್ದೆ ಅಷ್ಟೇ, ಅದು ಅವ್ರಿಗೆ ಇಷ್ಟ ಆಗೋದು, ಅದು ಯೂಸ್ ಮಾಡ್ತಿದ್ರು. ಈ ತರ ಒಂದಷ್ಟು ಸಂಭಾಷಣೆ ಬರೆಯೋಕೆ ಬೇರೆ ಬೇರೆ ಸಿನಿಮಾಗಳಲ್ಲೂ ಕೂಡ ನನ್ಗೆ ಅವಕಾಶ ಸಿಕ್ತು. ಸುಮಾರು ಒಂದು ಐವತ್ತು ಚಿತ್ರಗಳಿಗೆ ಸಂಭಾಷಣೆನೂ ಬರೆದೆ. ಉಪೇಂದ್ರ ಅವ್ರ ಜೊತೆ ಬುದ್ಧಿವಂತ ಅನ್ನೋ ಸಿನಿಮಾ, ರಜನಿ ಅನ್ನುವಂಥ ಸಿನಿಮಾ, ಹೀಗೆ ಸುಮಾರು ಸಿನಿಮಾಗಳಿಗೆ ಒಂದು ಐವತ್ತರವರೆಗೂ ಸಿನಿಮಾಗಳಿಗೆ ಹಾಡುಗಳು ಹಾಡುಗಳು ಹಾಗೆ ಒಂದು ಐನೂರ ಮೇಲೆ ಹಾಡುಗಳು ಬರ್ದಿದ್ದೀನಿ. ಆ ಅದೆಲ್ಲವೂ ನನಗೆ ಒಂದು ಈ ಒಂದು ಹಂತದಿಂದ ಶುರುವಾದಂತ ಒಂದು ಅವಕಾಶಗಳು. ಹಾಗೆ ಹೋಗ್ತಾ ಹೋಗ್ತಾ ಒಳ್ಳೊಳ್ಳೆ ಜನರ ಒಂದು ಸಹವಾಸ ನನಗೆ ತುಂಬಾ ಮುಖ್ಯವಾಗಿ ನಾನು ಪುನೀತ್ ಸರ್ ಬಗ್ಗೆ ಹೇಳಬೇಕು. ಅವರ ಸಿನಿಮಾದಲ್ಲಿ ನನಗೆ ಅವಕಾಶ ಸಿಕ್ಕಿದ್ದು ರಾಘವೇಂದ್ರ ರಾಜ್ಕುಮಾರ್ ಅವ್ರ ಕಡೆಯಿಂದಾನೆ. ಅವರು ಆಫೀಸ್ಗೆ ನಾನು ತುಂಬಾ ಸರಿ ಹೋಗ್ತಾ ಇದ್ದೆ, ನಂಗೊಂದು ಅವಕಾಶ ಕೊಡಿ ಸರ್ ನಿಮ್ಮ ಚಿತ್ರಗಳಲ್ಲಿ, ನಂಗೊಂದು ಅವಕಾಶ ಕೊಡಿ ಅಂತ. ಅವರು ಒಂದು ಸಿನಿಮಾ ಮಾಡ್ತಾರೆ ರಾಘವೇಂದ್ರ ರಾಜ್ಕುಮಾರ್ ಅವರು, ಆ ಓ ಪ್ರೇಮವೇ ಅಂತ. ಸೊ ಅದರಲ್ಲಿ ನನಗೆ ಹಾಡು ಬರೆಯುವಂತ ಅವಕಾಶ ಸಿಗುತ್ತೆ, ರಾಜೇಶ್ ರಾಮನಾಥ್ ಅವ್ರ ಮ್ಯೂಸಿಕ್. ಆ ಲಿರಿಕ್ ಎಲ್ಲ ನೋಡಿ ರಾಘವೇಂದ್ರ ರಾಜ್ಕುಮಾರ್ ಬಹಳ ಇಷ್ಟಪಡ್ತಾರೆ.
ಟಚ್ ಅಲ್ಲೇ ಇರಿ, ನಾನು ನೆಕ್ಸ್ಟ್ ಒಂದು ಪ್ರಾಜೆಕ್ಟ್ ನಡೀತಿದೆ ಪುನೀತ್ದು, ಹೇಳ್ತೀನಿ ಅಂತ. ಬಹಳ ಖುಷಿ ಆಗುತ್ತೆ. ನೆಕ್ಸ್ಟ್ ಹಂಗೆ ನಾನು ಫಾಲೋಅಪ್ ಅಲ್ಲೇ ಇರ್ತೀನಿ. ಒಂದಿನ ಅವ್ರ ಕಡೆನೆ ಕಾಲ್ ಬರುತ್ತೆ, ಬನ್ನಿ ರಾಮನಾರಾಯಣ ಅಂತ. ಹೋಗ್ತೀನಿ. ಹೋದ್ರೆ ನನಗೆ ಅರಸು ಸಿನಿಮಾದ ಹಾಡುಗಳು ಬರೆಯುವಂತ ಅವಕಾಶ ಸಿಗುತ್ತೆ. ಅದರಲ್ಲಿ ಎರಡು ಹಾಡು ಬರ್ತಿ ಬರೆದೆ ನಾನು. ನಿನ್ನ ಕಂಡ ಕ್ಷಣದಿಂದ ಅಂತ ಒಂದು, ಅದು ತುಂಬಾ ದೊಡ್ಡ ಮಟ್ಟಕ್ಕೆ ಹಿಟ್ ಆಗುತ್ತೆ. ಎರಡನೇ ಸಾಂಗು ಬರೆದೆ, ಏಕೋ ಏನೋ ನನ್ನಲ್ಲಿ ಅಂತ. ಅದು ತುಂಬಾ ತುಂಬಾ ಮೆಲೋಡಿ ಆಗಿರುತ್ತೆ, ತುಂಬಾ ದೊಡ್ಡ ಮಟ್ಟಕ್ಕೆ ಹಿಟ್ ಆಗುತ್ತೆ. ಇಡೀ ಸಿನ್ ಸಿನಿಮಾನೇ ದೊಡ್ಡ ಹಿಟ್ ಆಯ್ತು ಅದು. ಆ, ಹಾಗೆ ಆ ಒಂದು ಜರ್ನಿ ಅವ್ರ ಜೊತೆ ಕಂಟಿನ್ಯೂ ಆಗುತ್ತೆ. ವಂಶಿ ಅನ್ನೋ ಚಿತ್ರಕ್ಕೂ ಸಾಂಗ್ ಬರಿತೀನಿ. ಅದರಲ್ಲಿ ಜೊತೆ ಜೊತೆಯಲ್ಲಿ ಅನ್ನೋ ಹಾಡು ತುಂಬಾ ದೊಡ್ಡ ಮಟ್ಟಕ್ಕೆ ಅದು ಹಿಟ್ ಆಗುತ್ತೆ. ಸೊ ಹೀಗೆ one by one one by one ಹಿಟ್ಗಳು ನನ್ನ ಪಾಲಕ್ಕೆ ಸಿಗ್ತಾ ಹೋಯ್ತು. ಹಾಗೆ ಅದೇ ಒಂದು ಇದರಲ್ಲಿ ನನಗೆ ಆ ಮುಸ್ಸಂಜೆ ಮಾತು ಚಿತ್ರದ ನಿನ್ನ ನೋಡಲೆಂತೋ ಹಾಡು ಬರೆಯೋ ಅವಕಾಶ ಸಿಗುತ್ತೆ. ಸೊ ಅಲ್ಲಿ ತುಂಬಾ ಜನ ನನಗೆ ಶ್ರೀಧರ್ ಸಂಭ್ರಮು, ರಾಜೇಶ್ ರಾಮನಾಥ್, ಅರ್ಜುನ್ ಜನ್ಯ, ಧರ್ಮ ವಿಶ್ವ, ಬಹಳಷ್ಟು ಜನ ಮ್ಯೂಸಿಕ್ ಡೈರೆಕ್ಟರ್ಗಳ ಜೊತೆ ನಾನು ಕೆಲಸ ಮಾಡುವಂತ ಅವಕಾಶಗಳು ಸಿಗುತ್ತೆ. ಸೊ ಆ ರೀತಿ ನನ್ನ ಒಂದು ಸಾಹಿತ್ಯದ ಒಂದು ಜರ್ನಿ ಸಾಗ್ತಾ ಇರ್ಬೇಕಾದ್ರೆ ಜೊತೆ ಜೊತೆಯಲ್ಲೇ ಸಂಭಾಷಣೆ ಕೂಡ ಬರ್ಕೊಂಡು ಅದು ಕೂಡ ಜೊತೆ ಜೊತೆಯಲ್ಲೇ ಕೆಲಸ ಮಾಡ್ತಾ ಹೋಗ್ತೀನಿ.